Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೂ ಕೂಡ ನಿಮ್ಮಿಂದ ಹೆಲ್ಪ್ ಆಗುತ್ತೆ. ಇವತ್ತು ಮೀನು ತೊಗೊಂಡಿದ್ರು ನಮ್ಮ ಮನೆಯವರು. ಅಂದರೆ ದಿನಾಲೂ ಕೂಡ ಮೀನವ್ರು ಬರ್ತಾರೆ, ಆದರೆ ಯಾಕೋ ಇವತ್ತು ಸೋನಿ ಮೀನು ತಿನ್ನಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ನಮ್ಮ ಮನೆಯವರು ತೊಗೊಂಡಿದ್ದಾರೆ. ಇದು ಯಾವ ಡ್ಯಾಮ್ ಅಂದರೆ ಬೋರಂಕಣಿವೆ ಡ್ಯಾಮ್ ಮೀನು. ಅಂದರೆ ನಮಗೆ ಹತ್ತಿರ ಆಗಿರೋದ್ರಿಂದ ಬೋರಂಕಣಿವೆ ದಿನಾಲೂ ಕೂಡ ಮೀನವ್ರು ಬರ್ತಾ ಇರ್ತಾರೆ. ಆದರೆ ನಾವು ಅದನ್ನು ಜಾಸ್ತಿ ಏನು ತಿನ್ನೋಕೆ ಹೋಗಲ್ಲ ಮೀನು. ಆದರೆ ಇವತ್ತು ಸೋನಿ ಕೇಳಿದ್ಲಲ್ಲ, ಹಾಗಾಗಿ ಮೀನು ತೊಗೊಂಡಿದ್ವಿ. ನೋಡಿ, ಮೇಲ್ಗಡೆ ಸಿಪ್ಪೆ ಈ ಥರ ಚಾಕು ಎಳೆದ್ರೆ ಸಾಕು, ಅದೆಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತ. ಇದು ಒಂದೇ ಮೀನೇ 2 ಕೆಜಿ ಏನೋ ಇದೆ. ಒಟ್ಟು ಟೋಟಲ್ 2.5 ಕೆಜಿ ಇದೆ. ಇದೊಂದು ಕಾಲು ಕಾಲು ಕೆಜಿ ಇರ್ಬೋದು. 100 ರೂಪಾಯಿ ಕೆಜಿ ನಮ್ಮ ಕಡೆ ಮೀನು. ಅಂದರೆ ಡ್ಯಾಮ್ಗಳೆಲ್ಲ ಹತ್ರ ಇರೋದ್ರಿಂದ, ಬೋರಂಕಣಿವೆ ಡ್ಯಾಮು ಹತ್ತಿರ ಇದೆ, ಮಾರಿನ ಕಣಿವೆ ಡ್ಯಾಮ್ಗಳು ಹತ್ರ ಹತ್ರ ಇರೋದ್ರಿಂದ ಸ್ವಲ್ಪ ಮೀನು ರೇಟ್ ಕಮ್ಮಿನೇ. ಸಿಟಿ ಕಡೆ ಎಷ್ಟಿದೆ ಗೊತ್ತಿಲ್ಲ, ಆದರೆ ನಮ್ಮ ಹಳ್ಳಿ ಕಡೆ 100 ರೂಪಾಯಿ ಕೆಜಿ ಇದೆ ಮೀನು. ಇವಾಗೇನು ಮೀನು ದುಡ್ಡು ಕೊಟ್ಟು ಯಾರೂ ತೊಗೊಳ್ಳಲ್ಲ, ಹಾಗೆ ಕೆರೆ ಕಡೆ ಹೋದರೆ ಹಾಗೆ ಇಟ್ಕೊಂಬರೋದೇ ಜಾಸ್ತಿ. ಸ್ವಲ್ಪ ಕಮ್ಮಿನೇ ದುಡ್ಡು ಕೊಟ್ಟು ತೊಗೊಳ್ಳೋದು. ಆದರೂ ಕೂಡ ನಮ್ಮ ಮನೆಯವರು ಜಾಸ್ತಿ ಏನು ಹೋಗಲ್ಲ ಕೆರೆ ಕಡೆ, ಅಂದರೆ ಕೆರೆಯಲ್ಲಿ ಮೀನು ಹಿಡಿಯೋಕ್ಕೆಲ್ಲ. ಹಾಗಾಗಿ ಅವರು ತೊಗೊಂಡಿದ್ರು ಮೀನ. ಇವಾಗ ಕಟ್ ಮಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಫಸ್ಟ್ ಹೊರಗಡೆ ಬಂದು ಇದೆಲ್ಲ ಒಳಗಡೆ ಮತ್ತು ಹೊರಗಡೆ ಎಲ್ಲ ಅದು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಬಟ್ಟೆ ಒಗಿತೀನಲ್ಲ, ಅಲ್ಲೆಲ್ಲ ಉಜ್ಜೋಕ್ಕೆ ಸರಿ ಇದೆ ಅಂತ ಅಲ್ಲಿ ಕುತ್ಕೊಂಡ್ರು. ಆದರೆ ಅದು ಸ್ವಲ್ಪ ದೊಡ್ಡ ಮೀನು ಉಜ್ಜೋಕ್ಕಾಗಲಿಲ್ಲ, ಹಾಗೆ ಅದನ್ನು ಚಾಕುಯಿಂದ ನೀಟಾಗಿ ತೆಗ್ದಿದ್ದಾರೆ. ನೋಡಿ, ಸೋನಿ ನೀರು ಉಯ್ತಾ ಇದ್ದಾಳೆ. ಅವಳಿಗೆ ಈ ಥರ ಚಿಕನು ಮಟನು ಆ ಥರ ಇದ್ದರೆ ಸಖತ್ತು ಖುಷಿ ಪಡ್ತಾಳೆ. ಆದರೆ ತಿನ್ನೋದು ಅಲ್ಲೇ ಇರುತ್ತೆ, ಸುಮ್ಮನೆ ತಿನ್ನಲ್ಲ. ಸುಮ್ಮನೆ ಆಸೆ ಅಷ್ಟೇ, ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ. ಫ್ರೈ ಮಾಡಿಕೊಡ್ತೀಯಮ್ಮ ಅಂತ ಕೇಳ್ತಾಯಿದ್ಲು. ಯಾಕೋ ಇವತ್ತು ಗ್ಯಾಸ್ ಬೇರೆ ಬೆಳಗ್ಗೆನೇ ಖಾಲಿಯಾಗಿಬಿಟ್ಟಿತ್ತು. ಗ್ಯಾಸ್ ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಇರು ನೋಡೋಣ ಆಮೇಲೆ ಮಾಡಿಕೊಡ್ತೀನಿ ಅಂತ ಅಂದೆ. ಅಂದರೆ ಸ್ವಲ್ಪ ಸಾಂಬಾರೇ ಮಾಡಿಬಿಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಮೀನು ಸ್ವಲ್ಪ ದೊಡ್ಡ ಮೀನು ತೊಗೊಂಡು ಫ್ರೈ ಮಾಡೋಣಂತೆ, ಇವಾಗ ಸಾಂಬಾರು ಮಾಡೋಣ ಬಿಡು, ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಒಂದೇ ಮಾತಿಗೆ ಒಪ್ಕೊಬಿಟ್ಲು. ಸರಿ ಬಿಡಮ್ಮ, ನೀನು ಸಾಂಬಾರೇ ಮಾಡು, ಫ್ರೈ ನೆಕ್ಸ್ಟ್ ಇನ್ನೊಂದು ಸತಿ ಮಾಡೋಣಂತೆ ಅಂತ ಅಂದ್ಲು. ಸರಿ ಇನ್ನೇನು ಅಂದ್ಬಿಟ್ಟು ಇವಾಗ ಮೀನು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು ಕೂಡ. ಇವಾಗ ನಮ್ಮ ಮನೆಯವರು ಅಷ್ಟರಲ್ಲಿ ಕಟ್ ಮಾಡಿಕೊಡ್ತಾಯಿದ್ರು. ಸೋನಿನೇ ವೀಡಿಯೋ ಮಾಡಿಕೊಟ್ಲಿದ್ದು. ನೋಡಿ, ಈ ಥರ ಕಟ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ತೊಳೆದ್ಬಿಟ್ಟು ನಾನು ಅಂದರೆ ಸಾಂಬಾರು ಮಾಡೋಕ್ಕಿಂತ ಮುಂಚೆನೇ ಸ್ವಲ್ಪ ಉಪ್ಪು ಮತ್ತು ಖಾರನ, ಅಂದರೆ ಮೆಣಸಿನ್ಕಾಯಿ ಪುಡಿನ ಸ್ವಲ್ಪ ಕಲಸಿ ಇಟ್ಬಿಡ್ತೀನಿ. ಈ ಥರ ಕಲಸಿಡೋದ್ರಿಂದ ನಾವು ಮೀನಲ್ಲಿ ಅಂದರೆ ಸಾಂಬಾರಲ್ಲಿ ಮೀನು ತಿಂದರೆ ಅಷ್ಟು ಸಪ್ಪೆ ಸಪ್ಪೆ ಅನಿಸುತ್ತೆ ಒಂದೊಂದು ಸತಿ. ಆ ಥರ ಅನಿಸಲ್ಲ, ಸಾಂಬಾರು ಟೇಸ್ಟಿಯಾಗಿರುತ್ತೆ, ಹಾಗೆ ಮೀನು ಕೂಡ ಸಾಂಬಾರಲ್ಲಿ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರದ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಅಂದರೆ ಮೀನಿಗೆ ನಾವು ಎಷ್ಟು ಹಾಕಬೇಕು ಅಂತ ಒಂದು ಅಳತೆ ಇರುತ್ತಲ್ಲ, ಆ ಅಳತೆಗೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಇವಾಗ ಕಲಸಿ ಒಂದು ಅಡುಗೆ ಮಾಡೋಕ್ಕಿಂತ ಮುಂಚೆ, ಅಂದರೆ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಈ ಥರ ಕಲಸಿಟ್ಬಿಟ್ರೆ ಅದು ಕೂಡ ಸಾಂಬಾರು ಕೂಡ ಟೇಸ್ಟ್ ಇರುತ್ತೆ, ಹಾಗೆ ಮೀನು ಕೂಡ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅದು ಸಪ್ಪೆ ಅನಿಸಲ್ಲ ಆ ಥರ. ನೋಡಿ, ಈ ಥರ ಫುಲ್ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಹಾಗೆ ಇನ್ನೊಂದು ಕಡೆ ನಾನು ಸಾಂಬಾರಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ಖಾರನ ರುಬ್ಕೋಬೇಕಾದ್ರೆ ಸ್ವಲ್ಪ ಖಾರದ ಪುಡಿನ ಕಮ್ಮಿ ಹಾಕೋಬೇಕಾಗುತ್ತೆ. ಒಂದು ಸ್ಪೂನ್ ಆಲ್ರೆಡಿ ನಾವು ಮೀನಿಗೆ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ನೋಡಿ ಇವಾಗ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಇಷ್ಟು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ, ಟೊಮೊಟೊ, ಸ್ವಲ್ಪ ಪುದೀನ ಸೊಪ್ಪು, ಈ ಕಡೆ ಸ್ವಲ್ಪ ಗಸಗಸೆ ಜಾಸ್ತಿ ತೊಗೊಂಡಿದ್ದೀನಿ, ಲವಂಗ, ಚಕ್ಕೆ, ಹಾಗೆ ಕಾಳುಮೆಣಸು, ಖಾರದ ಪುಡಿ, ಧನಿಯಾ ಪುಡಿ, ಹುಣಸೆಹಣ್ಣು, ಹಾಗೆ ಒಂದರಿಂದ ಎರಡು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಒಗ್ಗರಣೆಗೆ. ಇವಾಗ ಇಷ್ಟನ್ನೆಲ್ಲ ರುಬ್ಕೊಂಡು ಬಂದಿದ್ದೀನಿ ನೋಡಿ, ಇಷ್ಟಾಗಿದೆ ಇವತ್ತು ಖಾರ ರುಬ್ಬಿರೋದು. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರೋ ಖಾರನ ಹಾಕಿ, ರುಬ್ಕೊಂಡಿರೋ ಖಾರ ಚೆನ್ನಾಗಿ ಕುದಿ ಬರಬೇಕು. ಎಷ್ಟು ಕುದಿ ಬರ್ತೋ ಅಷ್ಟು ಸಾಂಬಾರು ಟೇಸ್ಟ್ ಇರುತ್ತೆ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಮತ್ತು ಖಾರನ ನಾವು ಇಲ್ಲಿ ನೋಡ್ಕೊಂಡೇ ಹಾಕೋಬೇಕಾಗುತ್ತೆ. ಅಂದರೆ ಫಸ್ಟು ಮೀನಿಗೂ ಕೂಡ ನಾವು ಖಾರದ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿನೇ ತೊಗೊಬೇಕು. ನೆಕ್ಸ್ಟು ಖಾರ ಮತ್ತು ಉಪ್ಪು ಆದರೆ ಇದರಲ್ಲಿ ಆಲೂಗೆಡ್ಡೆ ಅದೆಲ್ಲ ಹಾಕಿ ಅದನ್ನು ಉಪ್ಪೆಲ್ಲ ಸರಿ ಮಾಡೋ ಅಂಥ ಈಕ್ವಲ್ ಎಲ್ಲ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡೇ ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದಿ ಬಂದಮೇಲೆ ಇವಾಗ ನಾನು ಒಂದೊಂದೇ ಮೀನನ್ನ ಹಾಕ್ಕೊತಾ ಇದ್ದೀನಿ. ನಾವು ರುಬ್ಕೊಂಡಿರೋ ಖಾರ ಎಷ್ಟು ಕುದಿ ಬರುತ್ತೋ ಅಷ್ಟೇ ಸಾಂಬಾರು ಕೂಡ ಟೇಸ್ಟ್ ಇರುತ್ತೆ. ಸ್ವಲ್ಪ ಒಂದು ಅರ್ಧ ಗಂಟೆ ತನಕ ಚೆನ್ನಾಗಿ ಇದು ಕುದಿ ಬರಬೇಕು ರುಬ್ಕೊಂಡಿರೋ ಖಾರ. ಮೀನು ಸಾರು ಕೂಡ ತುಂಬಾ ಟೇಸ್ಟ್ ಇರುತ್ತೆ. ಮೀನು ಸಾರಿಗೆ ಏನಂದರೆ ಪಕ್ಕ ಉಪ್ಪು ಮತ್ತು ಹುಳಿ, ತುಂಬಾ ಉಪ್ಪು, ಹುಳಿ, ಖಾರ ಇದು ಮೂರು ಕೂಡ ಪರ್ಫೆಕ್ಟಾಗಿದ್ದರೆ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವೇನೇ ನಾನ್ ವೆಜ್ ಅಡುಗೆ ಮಾಡಿದ್ರು ಕೂಡ ಅದಕ್ಕೆ ಸ್ವಲ್ಪ ಗಸಗಸೆ ಜಾಸ್ತಿ ಹಾಕಿದ್ರೆ ಅದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಗಸಗಸೆ ಜಾಸ್ತಿ ಹಾಕಬೇಕು ಅಂತ ನನಗೆ ಈ ನಡುವೆ ಗೊತ್ತಾಯಿತು. ಅಂದರೆ ಮಕ್ಕಳು ಮುಡಿ ಕಾರ್ಯಕ್ರಮದಲ್ಲಿ ಭಟ್ರು ಬಂದಿದ್ದರು, ಅವ್ರು ಹೇಳಿದರು ಯಾವುದೇ ಒಂದು ನಾನ್ ವೆಜ್ ಅಡುಗೆ ಮಾಡಿದ್ರು ಕೂಡ ಸ್ವಲ್ಪ ಗಸಗಸೆ ಜಾಸ್ತಿ ಸೇರಿಸ್ರಮ್ಮ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ನಮ್ಮ ಮಕ್ಕಳು ಮುಡಿ ಕಾರ್ಯಕ್ರಮಕ್ಕೆ ನಮ್ಮ ಕರಿಯನ್ನ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ. ಸಾಂಬಾರೆಲ್ಲ ಮಾಡೋಕ್ಕೆ ಬಂದಿದ್ರಲ್ಲ ಅವರಂತೂ ತುಂಬಾ ಎಲ್ಲರೂ ಕೂಡ ಸಾಂಬಾರು ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಅವ್ರು ಹೇಳಿದ್ದಂಥ ಸೀಕ್ರೆಟ್ ಇದು. ಹಾಗೆ ಮಕ್ಕಳು ಸ್ವಲ್ಪ ಹಠ ಮಾಡ್ತಾಯಿದ್ರು. ಅಂದರೆ ಸಾಯಂಕಾಲ ಆಯಿತು ಅಂದರೆ ಚುರುಮುರಿ ಕೊಡಿಸು, ಬೋಂಡ ಕೊಡಿಸು ಆ ಥರ ಹೇಳ್ತಾಯಿದ್ರು. ಮನೆಯಲ್ಲೇ ಚುರುಮುರಿ ಮಾಡ್ತೀನಿ ಸುಮ್ಮನೆ ಇರಿ ಅಂತ ಅಂದ್ಬಿಟ್ಟು ಇವಾಗ ಒಂದು ಚುರುಮುರಿ ಅವ್ರಿಗೊಂದು ಸ್ವಲ್ಪ ಚುರುಮುರಿ ಮಾಡಿಕೊಡೋಣ ಅಂದ್ಬಿಟ್ಟು ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಗುಂಟೂರು ಮೆಣಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತೀವಲ್ಲ, ಆ ಮೆಣಸಿನ್ಕಾಯಿನ ಒಂದು 4ರಿಂದ 5 ಹಾಕ್ತಾಯಿದ್ದೀನಿ. ಅವ್ರಿಗೆ ಸ್ವಲ್ಪ ಖಾರನ ಕಮ್ಮಿ ಇರಬೇಕು, ಖಾರ ಮಾಡ್ತೀಯಾ ಅದಕ್ಕೆ ನಮ್ಮ ಮನೇಲಿ ಸೋನಿ ಊಟನೇ ಮಾಡಲ್ಲ, ಯಾವಾಗಲೂ ಹೋಗಿ ಅವ್ರ ಅತ್ತೆ ಮನೆ ಅಂದರೆ ತೇಜುನ ಹತ್ರ ಹೋಗಿ ಊಟ ಮಾಡ್ತಾಳೆ, ನೀನು ಖಾರ ಅದೆಲ್ಲ ಜಾಸ್ತಿ ಹಾಕ್ತೀಯ ಅಂತ. ಹಾಗಾಗಿ ಒಂದು 4 ಮೆಣಸಿನ್ಕಾಯಿ ಹಾಕಿ ಇವಾಗ ಸ್ವಲ್ಪ ಕಡಲೆ ಬೀಜನ ಹಾಕಿ ಅದು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹಾಗೆ ಇವಾಗ ಒಣ ಕೊಬ್ಬರಿನ ಸ್ವಲ್ಪ ಪೀಸ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಸ್ಪೈಸಿಯಾಗಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನಿವಾಗ ಸ್ವಲ್ಪ ಇದು ತೊಗೊಂಡಿದ್ದೀನಿ. ಹಾಗೆ ಹುರ್ಗಡ್ಲೆನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಹಾಕಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಂಡಾದ್ಮೇಲೆ ಹಾಗೆ ಇವಾಗ ಒಂದು 4 ಎಸ್ಲಷ್ಟು ಕರಿಬೇವನ್ನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟೇ ನಾವು ಕರಿಬೇವು ಹಾಕೋದ್ರಿಂದ ಅದು ಸ್ವಲ್ಪ ಸುಟ್ಕೊಬಿಡುತ್ತೆ, ಅಂದರೆ ಸ್ವಲ್ಪ ಇದಾಗ್ಬಿಡುತ್ತೆ. ಹಾಗಾಗಿ ಇವಾಗ ಕರಿಬೇವನ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸೇರಿಸ್ಕೊಂಡು ಇವಾಗ ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅಡುಗೆ ಅರಿಶಿನ ಹಾಕೋದ್ರಿಂದ ಕಲರು ಕೂಡ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಯಾವುದೇ ಒಂದು ಅಡುಗೆ ಹಾಕಿದ್ರು, ಅಡುಗೆ ಮಾಡಿದ್ರು ಕೂಡ ನಾವು ಸ್ವಲ್ಪ ಅಡುಗೆ ಅರಿಶಿನ ಸೇರಿಸಿದ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ ಹೆಲ್ತ್ಗೆ. ಹಾಗಾಗಿ ಸ್ವಲ್ಪ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ, ಅಂದರೆ ಕಡಲೆ ಬೀಜ ಸ್ವಲ್ಪ ಕುರುಮನ್ಬೇಕಲ್ಲ, ಅಷ್ಟು ತನಕ ಚೆನ್ನಾಗಿ ಹುರಿಬೇಕು. ಹಾಗೆ ಇವಾಗ ಇದು ಸ್ವಲ್ಪ ಫ್ರೈ ಎಲ್ಲ ಚೆನ್ನಾಗಾದಮೇಲೆ ನಾನಿಲ್ಲಿ 1ರಿಂದ 2 ಲೀಟ್ರಷ್ಟು, ಎರಡು ಅವಳು ಸೋನಿನ ಹೋಗಿ ಪೂರಿ ತಂದಿದ್ರು, ಎಷ್ಟು ತಂದಿದ್ದಾಳೋ ಜಾಸ್ತಿನೇ ತಂದಿದ್ದಾಳೆ ಅನಿಸುತ್ತೆ. ನಾನು 2 ಲೀಟ್ರ್ ತೊಗೊಂಬ ಅಂತ ಹೇಳಿದ್ದೆ, ಅವಳು ಎಷ್ಟು ತಂದಿದ್ದಾಳೋ ಗೊತ್ತಿಲ್ಲ. ಅಂಗಡಿಗೆ ಹೋಗಿ ಅವಳೇ ಹಾಕ್ಕೊಬಂದಿದ್ದಾಳೆ. ನಮ್ಮ ಮನೆಯವರು ಸ್ವಲ್ಪ ಕೋಳಿ ಕಟ್ ಮಾಡ್ತಾಯಿದ್ರು. ನೋಡಿ, ಇಷ್ಟು ಪುರಿ ತಂದಿದ್ದಾಳೆ. ಇವಾಗ ಅದನ್ನು ಹಾಕಿ ಸ್ವಲ್ಪ ಫ್ಲೇಮ್ ಕಡಿಮೆ, ಅಂದರೆ ಆಫೇ ಮಾಡಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕಾಗಿತ್ತು. ಇವ್ರ ಮಕ್ಕಳು ಸ್ವಲ್ಪ ಅಯ್ಯೋ ಅನ್ನಿಸ್ತಾ ಇದ್ರಿಂದ ಯಾವ್ದು ಹಾಕಬೇಕು ಯಾವ್ದು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬೆಳ್ಳುಳ್ಳಿ ಹಾಕಿದರೆ ಇನ್ನೂ ಟೇಸ್ಟ್ ಇತ್ತು, ಆದರೆ ಇವಾಗಲೂ ಕೂಡ ತುಂಬಾ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಏನಾರು ಸಾಯಂಕಾಲ ತಿನ್ನೋಕ್ಕೆ ಈ ಥರ ಏನಾರು ಮಾಡಿ ಇಕ್ಕಿದ್ರು ಕೂಡ ಏನು ಮಾಡ್ತಾರೆ ಅಂದರೆ, ಒಂದು ಬಾಕ್ಸಿಗೆ ಹಾಕಿ ಇಟ್ಟಿರ್ತೀನಿ, ಸುಮ್ಮನೆ ತೊಗೊಳ್ಳೋದು, ಒಂದು ಇದ್ರಲ್ಲಿ ಹಾಕೋದು, ಸ್ವಲ್ಪ ತಿನ್ನೋದು, ಚೆಲ್ಲೋದೇ ಜಾಸ್ತಿ. ಹಾಗಾಗಿ ಏನು ಮಾಡೋದಕ್ಕೂ ಇದಾಗುತ್ತೆ. ಇವಾಗ 1ರಿಂದ 2 ದಿವಸ ಅಷ್ಟೇ, ಆಮೇಲೆ ಎಲ್ಲ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಎಸಿತಾ ಇರ್ತಾರೆ. ಇದು 2 ದಿವಸನಾದರೂ ಇಟ್ಕೊಳ್ತಾರೆ ಅಂತ ಅಂದ್ಕೊತೀನಿ, ಆದರೆ 2 ದಿವಸನೂ ಬರೋಲ್ಲ. ಇವತ್ತು ನೈಟೇ ಎಲ್ಲ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಎಲ್ಲ ಎಸೆಯೋದೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನಾವು ಸ್ವಲ್ಪ ಒಣಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಮಳೆ ಬಂದರೆ ಈ ಥರ ಏನಾರ ಪುರಿ ಚುರುಮುರಿ ಆ ಥರ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಇವತ್ತು ನಮ್ಮ ಕಡೆ ಸ್ವಲ್ಪ ಮಳೆ ಜಾಸ್ತಿನೇ ಇತ್ತು. ನೋಡಿ ಇಷ್ಟು ಮಳೆ ಆಗಲೇ ಒಂದು 5 ಗಂಟೆಗೆ ಈ ಥರ ಮೋಡ ಎಲ್ಲ ಮುಚ್ಕೊಬಿಟ್ಟಿದೆ. ಹೊರಗಡೆ ಹೋಗೋಕ್ಕೆ ಒಂಥರ ಭಯ, ಅಂದರೆ ಗುಡುಗು ಸಿಡ್ಲು ಈ ಥರ ಬಡಿತದೆ ಅಂತೀವಲ್ಲ, ಆ ಥರ ಫುಲ್ಲು. ಲಸು ಅಂತೂ ಹೆದ್ರ್ಕೊಬಿಟ್ಟಿದ್ದ, ಅವನ ಒಳಗಡೆ ಕೂರಿಸಿ ಇವಾಗ ಎಲ್ಲ ಎತ್ಕೊಂಡು ಒಳಗಡೆ ಹಾಕ್ಕೊತಾ ಇದ್ದೀನಿ. ಅಂದರೆ ಮ್ಯಾಟ್ ಗೀಟ್ ಎಲ್ಲ ಇದಿಕ್ಕಿದೆ, ಸೋನೆ ಎಲ್ಲ ಎತ್ತಿಕ್ಕಿದ್ಲು. ನಾನು ಇನ್ನೊಂದು ಸತಿ ನೋಡೋಣ ಅಂತ ಬಂದೆ, ಸೋನೆ ಆಲ್ರೆಡಿ ಎಲ್ಲ ಎತ್ತಿಕ್ಬಿಟ್ಟಿದ್ಲು. ಆಗಲೇ ನೋಡಿ ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಸ್ವಲ್ಪ ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಮಳೆ, ತುಂಬಾ ಇದಾಗ್ಬಿಡುತ್ತೆ ಮಳೆ ಜಾಸ್ತಿ ಬಂತು ಅಂದರೆ. ಇನ್ನು ನಮ್ಮ ಮಾವರು ಕೂಡ ಕೆಲ್ಸಕ್ಕೆ ಹೋಗಬೇಕಾಗಿತ್ತು, ಅವರು ಬಂದಿಲ್ಲ, ಕೆಲ್ಸಕ್ಕೆ ಹೋಗಿದ್ದವರು. ಮತ್ತು ನಮ್ಮ ದೊಡ್ಡಮ್ಮವ್ರ ಊರಲ್ಲಿ ಜಾತ್ರೆ ಇತ್ತು, ಹೋಗಬೇಕು ಅಂತ ಅಂದ್ಕೊಂಡಿದ್ರು ನಮ್ಮ ಅತ್ತೆ ಮತ್ತು ಮಾವ. ಇನ್ನೇನು ಮಳೆ ಬಂದರೆ ಇನ್ನೇನು ಜಾತ್ರೆಗೆ ಹೋಗೋಕ್ಕಾಗಲ್ಲ, ಇನ್ನು ನೆಕ್ಸ್ಟ್ ಡೇನೇ ಹೋಗಬೇಕು. ಇನ್ನು ಮಳೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಅನ್ನ ಮತ್ತು ಮುದ್ದೆ, ಅಂದರೆ ಕರೆಂಟ್ ಹೋಗ್ಬಿಡುತ್ತಲ್ಲ, ಹಾಗಾಗಿ ಅಷ್ಟರಲ್ಲಿ ಅಡುಗೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇವಾಗ ಅನ್ನ ಆಯಿತು, ಸಾಂಬಾರು ಇನ್ನೇ ಬೆಳಗ್ಗೆ ಮಾಡಿದ್ದು ಐತೆ, ಮೀನು ಸಾರು. ಇವಾಗ ಸ್ವಲ್ಪ ಮುದ್ದೆ ಮಾಡ್ಕೊಬಿಟ್ರೆ ಆಗುತ್ತೆ ಅಂದ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಇನ್ನು 4 ಮುದ್ದೆ ಮಾಡಿದರೆ ಮುಗೀತು. ಇನ್ನು ಕರೆಂಟು ಅಂದರೆ ಸೋಲಾರ್ ಇರೋದ್ರಿಂದ ಎಷ್ಟು ಕರೆಂಟು ಅದಿಷ್ಟು ಗೊತ್ತಾಗಲ್ಲ, ಆದರೆ ಕರೆಂಟ್ ಇರಲಿಲ್ಲ ಅಂದರೆ ಮಕ್ಕಳು ಮನೆಯಲ್ಲಿ ಸ್ವಲ್ಪನೇ ಇದಾಗ್ಬಿಡುತ್ತೆ.
ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ಕರೆಂಟ್ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮುದ್ದೆ ಎಲ್ಲ ಅಡುಗೆ ಎಲ್ಲ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು 7 ಗಂಟೆಗೆ ಮುದ್ದೆ ಮಾಡ್ತಾಯಿದ್ದೀನಿ. ಅಂದರೆ ನಾವು ಬೆಳಗ್ಗೆ ಒಂದೇ ಟೈಮ್ ತಿನ್ನೋದು, ಇನ್ನು ಮಧ್ಯಾಹ್ನ ಊಟ ಮಾಡಲ್ವಲ್ಲ, ಒಂದೊಂದು ಟೈಮ್ ಮಾಡ್ತೀವಿ, ಒಂದೊಂದು ಟೈಮ್ ಮಾಡಲ್ಲ. ಹಾಗಾಗಿ ಇವಾಗ ಮುದ್ದೆಗೆ ರೆಡಿ ಮಾಡಿ ಇಟ್ಕೊಂಡು ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ನನಗಂತೂ ಆ ಪಾತ್ರೆ ಬಿಟ್ಟಿರೋಕ್ಕೆ ಆಗಲ್ಲ, ಎಷ್ಟು ಚಿಕ್ಕ ಪಾತ್ರೆ, ಅದರಲ್ಲಿ ಮುದ್ದೆ ತಿರ್ಗೋಕ್ಕಾಗಲ್ಲ, ಚೇಂಜ್ ಮಾಡ್ಕೊ ಅಂತ ಹೇಳ್ತಾ ಇರ್ತಾರತ್ತೆ. ಆದರೆ ನನಗೆ ಯಾಕೋ ಆ ಪಾತ್ರೆನ ಬಿಟ್ಟು ಹೋಗೋಕ್ಕಾಗಲ್ಲ ಅನಿಸುತ್ತೆ. ಎಷ್ಟೇ ಪಾತ್ರೆ ಇದ್ದರೂ ಕೂಡ ಮುದ್ದೆಗೆ ಅದೇ ಪಾತ್ರೆ ಇಡಬೇಕು ಅಂತ ಆಟೋಮೆಟಿಕಲಿ ತಲೆಗೆ ಬಂದ್ಬಿಡುತ್ತೆ. ಇವಾಗ ಮುದ್ದೆ ಎಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನೇನು ಕರೆಂಟ್ ಹೋದರೂ ಕೂಡ ಸೋಲಾರು ಒಳಗಡೆ ಇಲ್ಲ ಹೊರಗಡೆ, ಇನ್ನು 4 ಕಡೆ ಇದೆ ಸೋಲಾರು. ಅಂದರೆ ಹಾಲಲ್ಲಿ ಒಂದಿದೆ, ಒಳಗಡೆ ಅಂದರೆ ಫಸ್ಟು ಅಡುಗೆ ಮನೆ ಇತ್ತಲ್ಲ ಅಲ್ಲೊಂದಿದೆ, ಇನ್ನು ನಮ್ಮ ಹಳೆ ಮನೆ ಇದೆಯಲ್ಲ ಅಲ್ಲೊಂದಿದೆ. ಅಂದರೆ ನಾವು ಮೇಕೆ ಮರಿ ಕುರಿ ಮರಿನೆಲ್ಲ ಅಲ್ಲಿ ಕೂಡ್ತೀವಲ್ಲ, ಅಂದರೆ ಅಲ್ಲಿ ಕಟ್ತೀವಲ್ಲ, ಅಲ್ಲಿ ಸ್ವಲ್ಪ ಕತ್ತಲೆ ಇರುತ್ತಲ್ಲ ಒಂದೊಂದು ಟೈಮ್ ಕರೆಂಟ್ ಹೋದರೆ ಅಂತ ಅಲ್ಲಿಗೊಂದು ಹಾಕ್ಸಿದ್ವು, ಇನ್ನು ಹೊರಗಡೆ ಒಂದು ಹಾಕ್ಸಿದ್ದೀವಿ. ಇನ್ನು ಅಡುಗೆ ಮನೆಗೆ ಇಲ್ಲಿ ಹಾಕ್ಸಿಲ್ಲ, ಇಲ್ಲಿ ಹಾಕ್ಸ್ಕೋಬೇಕಾಗಿತ್ತು, ಸ್ವಲ್ಪ ಎಡವಟ್ಟಾಯಿತು. ಫಸ್ಟು ಅಂದರೆ ನಾವು ಅಡುಗೆ ಮನೆ ಒಳಗಡೆ ಇತ್ತಲ್ಲ ಅವಾಗ ಹಾಕ್ಸ್ಬಿಟ್ಟಿದ್ದು. ಇನ್ನು ಅಡುಗೆ ಮನೆ ಇವಾಗ ರೀಸೆಂಟಾಗಿ 1 ವರ್ಷ 1.5 ವರ್ಷ ಆಯ್ತಲ್ಲ, ಇವಾಗ ಚೇಂಜ್ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀವಿ. ಅಂದರೆ ಸ್ವಲ್ಪ ಇಲ್ಲಿ ಕತ್ತಲೇನೆ, ಕರೆಂಟ್ ಹೋಯಿತು ಅಂದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಇನ್ನು ಮಾಮೂಲಿ ಬಲ್ಪ್ ಇದೆಯಲ್ಲ ಅದು ಜಾಸ್ತಿ ಹೋಗುತ್ತೆ, ಜಾಸ್ತಿ ಹೊತ್ತೇನು ಇರಲ್ಲ, 1 ಅವರು ಅಷ್ಟೇ, ಅಷ್ಟರಲ್ಲಿ ಇದಾಗ್ಬಿಡುತ್ತೆ. ಅಷ್ಟರಲ್ಲಿ ಮುದ್ದೆ ಕೂಡ ಕರೆಂಟ್ ಹೋಗೋಷ್ಟ್ರಲ್ಲಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು 4 ಮುದ್ದೆನ ಕಟ್ಕೊಂಡೆ. ಹಾಗೆ ಇವಾಗ ಊಟಕ್ಕೆ ಹಾಕೋಕ್ಕೆ ಅಂದರೆ ಅತ್ತೆನೇ ಊಟಕ್ಕೆ ಹಾಕ್ತಾರೆ, ನಾನ್ ವೆಜ್ ಅದು ಏನಾರು ಇದ್ದರೆ ಅತ್ತೆನೇ ಹಾಕ್ತಾರೆ. ಅಂದರೆ ನಾನೇನು ಮಾಡ್ತೀನಿ ಅಂದರೆ ಫಸ್ಟ್ ಯಾರು ತಿಂತಾರೋ ಅವ್ರಿಗೆ ಜಾಸ್ತಿ ಪೀಸ್ಗಳು ಆ ಥರ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಅತ್ತೆನೇ ಹಾಕ್ತಾರೆ. ಇನ್ನು ಬೆಳಗ್ಗೆ ಲಾಗು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ, ಬೆಳಗ್ಗೆದು ಸ್ವಲ್ಪ ಅಷ್ಟೇ ಲಾಗ್ನ. ಹಾಗೆ ಬೆಳಗ್ಗೆ 5:30ಗೆ ಎದ್ದು ಕಸ ಎಲ್ಲ ಗುಡಿಸಿ, ಹಾಗೆ ನಮ್ಮ ಮನೆಯವ್ರಿಗೆ ಮತ್ತು ಮಾವ ಅವ್ರಿಗೆಲ್ಲ ಟೀ ಕೊಟ್ಟು ಇಷ್ಟು ಬಟ್ಟೆನ ನೆನಾಕಿದ್ದೀನಿ. ಬಟ್ಟೆ ತೊಳಿಬೇಕು, ಅಂದರೆ ಮೇಲಿಂದ ಬಿದ್ದಿರೋಂಥ ನೀರಿಂದ ಬಟ್ಟೆ ತೊಳೆದ್ರೆ ಕೊಳೆ ಕೂಡ ಹೋಗುತ್ತೆ ಅಂದ್ಬಿಟ್ಟು ಬೆಳಗ್ಗಿಂದ ನೈಟೇ ನೀರೆಲ್ಲ ಹಿಡ್ದಿಕ್ಬಿಟ್ಟಿದ್ದೆ. ನೋಡಿ ಇಷ್ಟು ಬಟ್ಟೆ ಇತ್ತು, ಇದನ್ನೆಲ್ಲ ತೊಳೆದು ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅಂದರೆ 10 ಗಂಟೆ ಅಷ್ಟರೊಳಗೆ ಬಟ್ಟೆ ಎಲ್ಲ ಆಯಿತು. ಹಾಗೆ ನಮ್ಮ ಮನೆಯವರು ಮತ್ತು ಅತ್ತೆ ಅಂದರೆ ನಮ್ಮ ದೊಡ್ಡಮ್ಮರೂರಿಗೆ ಜಾತ್ರೆಗೆ ಹೋದರು. ಇನ್ನು ನಾನೇ ಮೇಕೆ ಮರಿ ಅದನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಲಸುನು ಮತ್ತು ನಾನು ಮಾವ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇವತ್ತಿನ ಲಾಗಿ ಹೀಗಿತ್ತು. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. Thank you for watching.